ಹಾಸನಿಂದ ಹೊರಡೋ ಟೈಮ್ ಬಂತು. ಅದೇನೋ ಗೊತ್ತಿಲ್ಲ, ಈ ರಜೆಗಳು ಊರಿಗೆ ಬಂದರೆ ಪಟ್ಟಂತ ಬಂದು ಮುಗ್ದೇ ಹೋಗುತ್ತೆ. ಐದು ದಿನ ಹೇಗೆ ಕಳೆದೋಯ್ತು ಅಂತಲೂ ಗೊತ್ತಿಲ್ಲ. ಪಾಪ ಅತ್ತೆ ಪ್ರತಿ ಸಲ ಇದೇ ಥರ ಬೇಜಾರು ಮಾಡ್ಕೊಂಡಿರ್ತಾರೆ ಹೋಗೋ ಟೈಮಲ್ಲಿ. ಹಾಗೆ ನಾನು ನನ್ನ ನಾಯಿನ ಮಾತಾಡ್ಸೋದನ್ನ ತುಂಬ ಅವಾಯ್ಡ್ ಮಾಡ್ತೀನಿ, ತುಂಬ ಫೀಲ್ ಆಗುತ್ತೆ ಅವ್ನು ಬಿಟ್ಟು ಹೋಗೋ ಟೈಮಲ್ಲಿ. ಹಾಗೆ ಇಲ್ಲಿ ದೇವ್ರ ಮೆರವಣಿಗೆ ಹೋಗ್ತಾ ಇತ್ತು. ದೇವ್ರಿಗೆ ಕೈ ಮುಗ್ದು ರೈಲ್ವೆ ಸ್ಟೇಷನ್ ಕಡೆ ಹೊರಟ್ವಿ. ನಮ್ಮ ಮಾವನ ಕಣ್ಣಿಗೆ ಇನ್ನೂ ನಾವಿಬ್ರು ಚಿಕ್ಕ ಮಕ್ಕಳು ಅನ್ಸುತ್ತೆ. ಎಷ್ಟೇ ಹಠ ಮಾಡಿದ್ರು ಕೂಡ ದುಡ್ಡು ಬೇಡ ಅಂತ ಅವ್ರ ಕೈಗೆ ದುಡ್ಡು ಇಟ್ಟು ಕಳಿಸ್ದಲೇ ಬಿಡೋದೇ ಇಲ್ಲ. ನೋಡಿ ಎಷ್ಟು ಹಠ ಮಾಡ್ತಿದ್ದೀನಿ ಬೇಡ ಅಂತ, ಆದರೂ ಇಟ್ಕೊ ಅಂತ ಕೊಡ್ತಿದ್ದಾರೆ.
ಈ ಐದು ದಿನದಲ್ಲಿ ನಾಲ್ಕು ಪ್ಲೇಸ್ಗಳನ್ನ ನೋಡ್ದು. ಚುಂಚನಕಟ್ಟೆ, ಮೈಸೂರು, ಹೊಳೆನರಸೀಪುರ, Hassan ಎಲ್ಲ ಕಡೆನೂ ನಮ್ಮನ್ನು ಗುರ್ತಿಡ್ದು ಮಾತಾಡಿಸ್ತಾ ಇದ್ರಿ. ತುಂಬಾ ಖುಷಿ ಆಗ್ತಾ ಇತ್ತು. ನೀವಿದ್ರೆ ನಾವು ನಿಮ್ಮ ಖುಷಿಗೋಸ್ಕರನೇ ನಾವು ವಿಡಿಯೋಗಳನ್ನ ಮಾಡ್ತಾ ಇರೋದು. ನಂಗೆ ಇನ್ನೂ ಒಂದು ಕುತೂಹಲ, ನೀವು ಯಾವ್ಯಾವ ಪ್ಲೇಸಿಂದ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಕಮೆಂಟ್ನಲ್ಲಿ ತಿಳಿಸ್ಕೊಡಿ. ಹಾಗೆ ನೋಡ್ತಾ ನೋಡ್ತಾ ಮೈಸೂರು ಬಂದು ತಲುಪ್ತು. ನೀವು ಕೊಯಮತ್ತೂರಿಗೆ ಹೋಗಬೇಕು ಅಂದರೆ ಟಿಕೆಟ್ನ ಮೊದಲೇ ಬುಕ್ ಮಾಡಿರಬೇಕು, ಇಲ್ಲ ಅಂದರೆ ಸೀಟ್ ಸಿಗೋದು ತುಂಬಾ ಕಷ್ಟ. ನಾವು ಒಂದು ವಾರದಿಂದ ಬುಕ್ ಮಾಡಿದ್ದಕ್ಕೆ ಎಲ್ಲೋ ಕೊನೆಯಲ್ಲಿ ಸೀಟ್ ಸಿಕ್ಕಿತ್ತು. ಅಲ್ಲಿ ಯಾರಿಗೋ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇಬ್ಬರು ಜೊತೆಯಲ್ಲಿ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದರೆ ಕಷ್ಟ ಆಗೋದು. ಒಂದು ನೈಟು ಫುಲ್ಲು ಈ ಬಸ್ನಲ್ಲಿ ಜರ್ನಿ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಅಲ್ಲೆಲ್ಲ ಮಲಗಿರ್ತಾರೆ ಕೆಳಗಡೆ ಎಲ್ಲ.
ಬೆಳಗಿನ ಜಾವ ಒಂದು ಆರು ಗಂಟೆಗೆ ರೀಚ್ ಆಗಿ ಆಟೋ ಬುಕ್ ಮಾಡ್ಕೊಂಡು ಮನೆ ಕಡೆ ಹೊರಟ್ವಿ. ಜೀವನದಲ್ಲಿ ನೆಮ್ಮದಿಯಾಗಿ ಇರಬೇಕು ಎಂದರೆ ನಾವು ಇನ್ನೊಬ್ಬರ ವಿಷಯಕ್ಕೆ ಅನಾವಶ್ಯಕವಾಗಿ ಕಿವಿ ಕೊಡಬಾರದು. ಮತ್ತೊಬ್ಬರು ನಮ್ಮ ಜೀವನದ ಬಗ್ಗೆ ಏನು ಮಾತಾಡಿದರೂ ತಲೆ ಕೆಡಿಸಿಕೊಳ್ಳಬಾರದು. ನಮ್ಮ ಪಾಡಿಗೆ ನಾವಿದ್ದು ನಮ್ಮ ಜೀವನವನ್ನು ನಾವೇ ನಡೆಸಬೇಕು. ಎಲ್ಲರ ದಿನ ಶುಭವಾಗಲಿ.